ಗೀತಾ ಮಹಾತ್ಮೆ. ಶ್ರೇಯಾನ್ ಸ್ವಧರ್ಮೋ ವಿಗುಣಃ ಪರಧರ್ಮಾತ್ ಸ್ವನುಷ್ಠಿತಾತ್ ಸ್ವಧರ್ಮೇ ನಿಧನಂ ಶ್ರೇಯಃ ಪರಧರ್ಮೋ ಭಯಾವಹಃ. ಇನ್ನೊಬ್ಬರ ಧರ್ಮದಲ್ಲಿ ಎಷ್ಟೇ ಒಳ್ಳೆಯ ಗುಣಗಳಿದ್ದರೂ ಗುಣರಹಿತವಾದರೂ ತನ್ನ ಧರ್ಮವೇ ಶ್ರೇಷ್ಠವಾಗಿದೆ. ತನ್ನ ಧರ್ಮದಲ್ಲಿದ್ದುಕೊಂಡು ಸಾಯುವುದೂ ಕೂಡ ಶ್ರೇಯಸ್ಕರವೇ. ಪರಧರ್ಮವು ಭಯವನ್ನುಂಟು ಮಾಡುವುದಾಗಿದೆ. ಭಗವದ್ಗೀತೆಯ 3ನೇ ಅಧ್ಯಾಯದ 35ನೇ ಶ್ಲೋಕದಲ್ಲಿ ಭಗವಂತನ ನುಡಿಯಿದು. ಹೆಚ್ಚಿನವರು ಪರಮ ಪವಿತ್ರವಾದ ಸ್ವಧರ್ಮದ ಸುಖವನ್ನು ತಿಳಿದಿಲ್ಲ. ಅತ್ಯಂತ ಶ್ರೇಷ್ಠವಾದ ಸನಾತನ ಸಂಸ್ಕೃತಿಯ ಆಗರವಾದ ರಾಮಾಯಣ ಮಹಾಭಾರತಗಳಂತಹ ಮಹಾಕಾವ್ಯಗಳು ಸ್ವಧರ್ಮದ ಚೌಕಟ್ಟಿನಲ್ಲಿ ಚೆನ್ನಾಗಿ ಬದುಕುವ ದಾರಿಯನ್ನು ತೋರಿಸಿವೆ. ಅವುಗಳ ಅನುಷ್ಠಾನದಲ್ಲೇ ಇರಬೇಕಾದ ನಮ್ಮನ್ನು ಪಾಶ್ಚಾತ್ಯ ಸಂಸ್ಕೃತಿಯ ಆಚಾರ ವಿಚಾರ, ಆಹಾರ ವಿಹಾರ ಹಾಗೂ ಆಧುನಿಕ ಜೀವನ ಶೈಲಿಗಳು ಮೈಮರೆಯುವಂತೆ ಮಾಡಿದೆ. ಪೂಜ್ಯ ಭಾವನೆಯ ಅಪ್ಪ ಅಮ್ಮ ಹೋಗಿ ಮಮ್ಮಿ ಡ್ಯಾಡಿಗಳು ಬಂದು ಸಂಬಂಧಗಳ ಆತ್ಮೀಯ ಬಾಂಧವ್ಯವೇ ಇಲ್ಲದಾಗಿದೆ. ಮಾತೆಯರಿಗೆ ಮೈತುಂಬ ಉಡುವ ಸೀರೆಯ ಸೌಂದರ್ಯಕ್ಕಿಂತ ತುಂಡು ಬಟ್ಟೆಯ ಉಡುಗೆಯೇ ಮೇಲಾಗುತ್ತಿದೆ. ಹಣೆಯಲ್ಲಿ ರಾರಾಜಿಸಬೇಕಾದ ತಿಲಕವಾಗಲಿ ಕೈ ಬಳೆಯಾಗಲಿ ಇಲ್ಲವಾಗಿದೆ. ಆಧುನಿಕತೆಯ ಹೆಸರಿನಲ್ಲಿ ಜೀವನ ಶೈಲಿ ಬದಲಾಗಿದೆ, ಸಂಸ್ಕಾರ ದೂರವಾಗಿದೆ. ಸ್ತ್ರೀಯು ಭೋಗದಲ್ಲಿ ಮೈಮರೆತು ಮತಾಂಧರ ಕೈಗೆ ಸಿಲುಕಿ ಗೌರವದ ಸ್ಥಾನದಿಂದ ಕುಸಿದು ನಲುಗಿ ಹೋಗುತ್ತಿದ್ದಾಳೆ. ಪರಧರ್ಮೋ ಭಯಾವಹ ಎಂಬುದು ಅರಿವಾಗುವುದರೊಳಗೆ ಧನ, ಶೀಲ, ಪ್ರಾಣ ಎಲ್ಲವೂ ಹರಣವಾಗಿರುತ್ತದೆ. ಸ್ವಧರ್ಮ ಶ್ರೇಷ್ಠ, ಪರಧರ್ಮ ಭಯಾನಕ ಎಂಬುದು ಅರಿತು ವ್ಯವಹರಿಸುತ್ತಿರುವವರ ಜೀವನದಲ್ಲಿ ನೆಮ್ಮದಿ ಇದೆ. ರೋಗಿಯ ರೋಗವನ್ನು ಅರಿತು ಚಿಕಿತ್ಸೆ ಮಾಡಿ ಗುಣಪಡಿಸುವ ಸಾಮರ್ಥ್ಯ ಇರುವುದು ವೈದ್ಯರಿಗೆ. ಯಂತ್ರದ ಬಿಡಿ ಭಾಗಗಳನ್ನು ಜೋಡಿಸಿ ಅದು ಸರಿಯಾಗಿ ಕಾರ್ಯವೆಸಗುವಂತೆ ಮಾಡುವ ಸಾಮರ್ಥ್ಯ ಇರುವುದು ತಂತ್ರಜ್ಞನಿಗೆ. ಯಾರೇ ಆಗಲಿ ಯಾವ ವೃತ್ತಿಯಲ್ಲಿ ಪರಿಣತಿಯನ್ನು ಪಡೆದಿರುವರೋ ಅದೇ ವೃತ್ತಿಯನ್ನೇ ಮಾಡಬೇಕು. ಇನ್ನೊಂದು ವೃತ್ತಿಯನ್ನು ಮಾಡಲು ಹೋದರೆ ಅನಾಹುತ ತಪ್ಪಿದ್ದಲ್ಲ. ಆದ್ದರಿಂದ ವೈದ್ಯ ವೃತ್ತಿ ವೈದ್ಯನಿಗೇ ಶ್ರೇಷ್ಠ, ತಾಂತ್ರಿಕ ವೃತ್ತಿ ತಂತ್ರಜ್ಞನಿಗೇ ಶ್ರೇಷ್ಠ. ಹಾಗಾಗಿ ಅವರವರ ಕೆಲಸದಲ್ಲಿರುವ ನೈಪುಣ್ಯವು ಆ ವ್ಯಕ್ತಿಯು ಗೌರವಯುತವಾದ ಬದುಕು ನಡೆಸಲು ಸಹಕಾರಿ. ನೈಪುಣ್ಯತೆ ಇಲ್ಲದ ಕೆಲಸಕ್ಕೆ ಕೈ ಹಾಕಿದರೆ ಪತನಕ್ಕೆ ರಹದಾರಿ.
ಸ್ವಧರ್ಮದ ಆಚರಣೆಯ ಮಹತ್ವವನ್ನು ಅರಿತು ಅನುಸರಿಸೋಣ. ಭಯವನ್ನುಂಟು ಮಾಡುವ ಪರಧರ್ಮವನ್ನು ದೂರ ಇಡೋಣ. ಬದುಕನ್ನು ಉಜ್ವಲಗೊಳಿಸೋಣ. ಗೀತೆಯ ಆದರ್ಶವನ್ನು ಪಾಲಿಸಿ ಆತ್ಮೋದ್ಧಾರವನ್ನು ಮಾಡಿಕೊಳ್ಳೋಣ. ಹರಿ ಓಂ.